ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವಾಗ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ಸೂಜಿ ರವೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬನ್ಸಿ ರವೆ ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನೋಡಿದ್ರೆ ಬನ್ಸಿ ರವೆ ಖಾಲಿ ಆಗೋಗಿದೆ, ಖಾಲಿ ಆಗಿದೆ, ಮರ್ತು ಬಿಟ್ಟಿದ್ದೆ. ನಿನ್ನೆ ತೊಗೊಂಡು ಬರಬೇಕಿತ್ತು, ಮರ್ತು ತೊಗೊಂಡು ಬಂದಿಲ್ಲ. ಮೊದಲು ಕಡಾಯಿಗೆ ತೆಂಗಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಇದ್ದರೆ ಚಂದ. ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ ಕಾಳು. ಪಾಪು ಅಳ್ತಾ ಇರೋ ಸೌಂಡ್ ಕೇಳಿ ನಮ್ಮ ಮನೆಯಲ್ಲಿ ಯಾವ ಪಾಪು ಇದೆ ಅಂತ ನೋಡ್ತಾ ಇದ್ದೀರಾ? ಇಲ್ಲ, ಇದು ನಮ್ಮ ಮನೆಯಲ್ಲಿ ಅಳ್ತಾ ಇರೋ ಸೌಂಡ್ ಅಲ್ಲ, ಪಕ್ಕದ ಮನೆ ಪಾಪು ಅಳ್ತಾ ಇದೆ. ಚಿಕ್ಕ ಮಕ್ಕಳು ಸ್ನಾನಕ್ಕೆ ಕರ್ಕೊಂಡು ಹೋದ ತಕ್ಷಣ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರಲ್ವ, ಅಲ್ಲಿ ಪಕ್ಕದ ಮನೆಯಲ್ಲಿ ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ, ಜೋರಾಗಿ ಅಳ್ತಾ ಇದೆ ಪಾಪು. ಚಿಕ್ಕ ಮಕ್ಕಳ ಹತ್ರ ಒಂಥರ ಪಾಪ ಅಂತ ಅನ್ಸ್ಬಿಡುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಂತ ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವು. ಈಗ ಈರುಳ್ಳಿ ಹಾಕ್ಕೊಂಡು ಹುರ್ಕೊಳ್ತೀನಿ. ಹಾಗೆ ಬೀನ್ಸು ಬೀನ್ಸು ಕ್ಯಾರೆಟು, ಟೊಮೆಟೊ ಎಲ್ಲ ಹಾಕ್ಕೊಂಡ್ಬಿಡ್ತೀನಿ. ಜೋರಾಗಿ ಪಾಪು ತೀಡ್ತಾ ಇರೋದು ಕೇಳಿದ್ರೆ ನಮ್ಮ ಮಕ್ಕಳು ಚಿಕ್ಕವರಿರುವಾಗ ಸ್ನಾನ ಕರ್ಕೊಂಡೋದಾಗ ಹೀಗೆ ಅಳ್ತಾ ಇದ್ರು, ಅದೇ ನೆನಪು ಬರ್ತಾ ಇದೆ. ಅಳೋದಕ್ಕೆ ತೀಡೋದು ಅಂತ ಹೇಳ್ತೀವಿ ನಾವು ನಮ್ಮ ಹಳ್ಳಿ ಭಾಷೆಯಲ್ಲಿ. ನೀವು ಕೂಡ ಯಾರೆಲ್ಲ ತೀಡೋದು ಅಂತ ಹೇಳ್ತೀರಾ ಅಂತ ತಿಳಿಸಿ. ಹೆಚ್ಚಿನವರೆಲ್ಲ ಅಳೋದು ಅಂತಾರೆ, ಕೆಲವರಿಗೆ ತೀಡೋದು ಅಂದರೆ ಅರ್ಥ ಆಗಲ್ಲ. ಆರುಷಿ ಖುಷಿ ಕೂಡ ಚಿಕ್ಕವರಿರುವಾಗ ಸ್ನಾನಕ್ಕೆ ಹೋದ ತಕ್ಷಣ ಅಳ್ತಾ ಇದ್ರು. ಎಣ್ಣೆ ಹಚ್ಚೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದಾಗ ಅದೇ ನೆನಪಾಗ್ತಾ ಇತ್ತು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಡೋಣ. ಆಮೇಲೆ ಬೇಕಾದರೆ ರುಚಿ ನೋಡ್ಕೋಬಹುದು. ಈಗ ಈ ತರಕಾರಿ ಹಾಕ್ಕೊಂಡಿರ್ತೀವಲ್ಲ, ಇದಕ್ಕೆ ರುಚಿಗೆ ಹಾಕ್ಕೋಬೇಕು. ಇದು ಉಪ್ಪನ್ನು ಹೀರ್ಕೊಳ್ಳುತ್ತೆ.
ಬೇಕಂದರೆ ಒಂದು ಚಕ್ಕೆ ಲವಂಗ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನಿವತ್ತು ಹಾಕ್ಕೊಂಡಿಲ್ಲ, ಒಂದೊಂದು ಸರಿ ಹಾಕ್ಕೊಳ್ತೀನಿ. ಇನ್ನೊಂದು ಕಡೆ ಗ್ಯಾಸ್ ಸ್ಟೋವನ್ನು ಹಚ್ಬಿಟ್ಟು ಒಂದು ಚಿಕ್ಕ ಕಡಾಯಿ ಇಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ಇವಾಗ ಚಿರೋಟಿ ರವೆನ ತುಪ್ಪ ಹಾಕಿಬಿಟ್ಟು ಹುರ್ಕೊಳ್ಳೋಣ ಅಂಥೇಳಿ, ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಹಾಕ್ಕೋಬೋದು. ಕಾಲು ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ತೀನಿ ಅಷ್ಟೇ, ಸ್ವಲ್ಪ. ಈ ಕಡೆ ರವೆನ ಹುರ್ಕೊಳ್ತೀನಿ. ಉಪ್ಪಿಟ್ಟು ಮಾಡೋದಕ್ಕೆ ನಾನಿಲ್ಲಿ ಒಂದು ಲೋಟದಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕ ಲೋಟದಲ್ಲಿ. ದೊಡ್ಡ ಚಮಚದಲ್ಲಿ ಒಂದು ಚಮಚ ಆಗುವಷ್ಟು ತುಪ್ಪನ ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ ರವೆ ಹುರ್ಕೊಳ್ಳೋದಿಕ್ಕೆ. ಇದು ಪರಿಮಳ ಬರುವವರೆಗೆ ಹುರ್ಕೋಬೇಕು, ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೆ. ಈಗ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ತೇನೆ, ಒಂದು ಕಾಲು ಚಮಚ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿನ ನಾನೇ ರೆಡಿ ಮಾಡಿಸ್ಕೊಳ್ತೀನಿ. ಮೆಣಸನ್ನ ತೊಳೆದು ಒಣಗಿಸಿ ಪೌಡ್ರ್ ಮಾಡಿಸ್ಕೊಂಡು ಬರ್ತೀನಿ ಮಿಲ್ಲಿಗೆ ಕೊಟ್ಟು. ಖಾಲಿ ಆಗಿದೆ, ಅದಕ್ಕೆ ಇವಾಗ ಇದನ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮೆಣಸು ತಂದು ತೊಳೆದು ಒಣ ಹಾಕಿ ಪೌಡ್ರ್ ಮಾಡ್ಕೋಬೇಕು. ನಾನು ಹೆಚ್ಚಾಗಿ ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸನ್ನ ಸೇರಿಸ್ಬಿಟ್ಟು ಪೌಡ್ರ್ ಮಾಡಿಸಿಟ್ಕೊಳ್ತೀನಿ. ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇದಕ್ಕೆ ನಾನು ನೀರು ಸೇರಿಸ್ತೇನೆ. ಎರಡು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಕುದಿ ಬರಲಿ. ಯಾವ ಲೋಟದಲ್ಲಿ ಒಂದು ಲೋಟದಷ್ಟು ಚಿರೋಟಿ ರವೆಯನ್ನು ತಗೊಂಡಿದ್ನ ಹುರಿಯೋದಕ್ಕೆ, ಅದೇ ಲೋಟದಲ್ಲಿ ಎರಡು ಲೋಟದಷ್ಟು ನೀರನ್ನು ತಗೊಳ್ತಾ ಇದ್ದೀನಿ ಉಪ್ಪಿಟ್ಟು ಮಾಡೋಕ್ಕೆ. ರವೆ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ, ಗಮ್ ಅಂತ. ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಉರಿ ತೆಕ್ಕೊಂಬಿಡೋಣ. ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ರವೆಯನ್ನು ಹಾಕ್ಕೊಳ್ತೀನಿ. ಇವಾಗ ನೋಡಿ, ಒಳ್ಳೆ ಉಪ್ಪಿಟ್ಟು ರೆಡಿಯಾಗಿದೆ. ಲಾಸ್ಟಲ್ಲಿ ಇದಕ್ಕೆ ಒಂದು ಚಮಚದಷ್ಟು ತುಪ್ಪ ಸೇರಿಸ್ಕೊಂಡ್ಬಿಡ್ತೀನಿ.
ರವೆ ಕೂಡ ಚೆನ್ನಾಗಿ ಬೆಂದಿದೆ, ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಸಖತ್ತಾಗಿದೆ ಉಪ್ಪಿಟ್ಟು. ರುಚಿ ನೋಡ್ಕೊಳ್ಳಿ, ಉಪ್ಪು ಬೇಕಂದರೆ ಹಾಕ್ಕೊಳ್ಳಿ. ಇದಕ್ಕೆ ಮತ್ತೆ ಉಪ್ಪು ಬೇಕಾಗಿರಲಿಲ್ಲ, ನಾನು ರುಚಿ ನೋಡಿದೆ, ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಳ್ತಾ ಇದ್ದೀನಿ. ಉರಿ ಹಚ್ಕೊಳ್ಳೋಣ. ನಂತರ ಇದು ಕಾಡರ್ಶಿನ ಪೌಡ್ರು. ಒಂದ್ಸರಿ ನಾನು ನಿಮಗೆ ಒಂದು ವಾರದ ಹಿಂದೆ ತೋರಿಸಿದ್ದೆ, ಊರಿಂದ ಅಪ್ಪ ಅಮ್ಮ ಕಾಡರ್ಶಿನ ಗಡ್ಡೆನ ಕಳಿಸಿದ್ದಾರೆ, ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ಅಂತೇಳಿ. ಈ ಥರ ವೈಟ್ ಕಲರಲ್ಲಿ ಬರುತ್ತೆ, ನಿಮಗೆ ಆಮೇಲೆ ಹತ್ತಿರದಿಂದ ತೋರಿಸ್ತೀನಿ. ಈಗ ಅದನ್ನು ಕಾಯಿಸ್ತಾ ಇದ್ದೀನಿ. ಈ ಸೆಕೆಗಾಲಕ್ಕೆ ತುಂಬ ಒಳ್ಳೆಯದು, ತುಂಬ ತಂಪು ಅದು. ಇವಾಗಂತೂ ತುಂಬ ಹೀಟ್ ವೆದರ್ ಅಲ್ವಾ, ಅದಕ್ಕೆ ತುಂಬ ತಂಪು. ಮಜ್ಜಿಗೆ ಕೂಡ ಮಾಡ್ತಾ ಇರ್ತೀನಿ, ಇದನ್ನು ಕೂಡ ಕಾಯಿಸ್ಕೊಂಡು ಕುಡಿತೀನಿ. ಎರಡು ಚಮಚದಷ್ಟನ್ನ ಹಾಕ್ತಾ ಇದ್ದೀನಿ. ತಣ್ಣೀರಿಗೆ ಹಾಕ್ಕೋಬೇಕು ನಾವು. ನೀರು ಕಾಯಿಸಿದ ಮೇಲೆ ಹಾಕ್ಬಿಟ್ರೆ ಅದು ಮುದ್ದೆ ಮುದ್ದೆ ಥರ ಆಗ್ಬಿಡತ್ತೆ, ಅದಕ್ಕೆ ತಣ್ಣೀರಿಗೆನೆ ಹಾಕ್ಕೋಬೇಕಾಗತ್ತೆ. ಇದನ್ನ ಈ ರೀತಿ ಕೈ ಬಿಡದಿರೋ ಥರನೇ ಕಾಯಿಸ್ಕೋತಾ ಇರಬೇಕು, ಇಲ್ಲ ಅಂದರೆ ಗಟ್ಟಿ ಆಗ್ತಾ ಬಂದ್ಬಿಡತ್ತೆ ಅದು. ಇದು ಚೆನ್ನಾಗಿ ಕಾಯಿಸ್ಕೊಂಡ್ಮೇಲೆ ಒಂಥರ ಗಂಜಿ ಥರ ಆಗತ್ತೆ ಅದು. ಹಾಲು ಬೇಕಾದರೂ ಹಾಕ್ಕೊಂಡು ಕುಡಿಬೋದು, ಹಾಲು ಬೆಲ್ಲ ಹಾಕ್ಕೊಂಡು ಕುಡಿಬೋದು, ಅಥವಾ ಹಾಲು ಸಕ್ಕರೆ ಹಾಕ್ಕೊಂಡು ಕುಡಿಬೋದು, ಅಥವಾ ಹೀಗೇನೆ ಕಾಯಿಸ್ಕೊಂಡು ಕುಡಿಬೋದು, ಹಾಲು ಹಾಕದೇನೆ ಹಾಗೇನೂ ಕುಡಿಬೋದು. ಇವಾಗ ರುಚಿಕರವಾದಂಥ ಉಪ್ಪಿಟ್ಟು ತಿನ್ನೋದಕ್ಕೆ ರೆಡಿಯಾಗಿದೆ. ತಿಂದು ನೋಡಿ ಹೆಂಗಾಯ್ತು ನೋಡಿ. ಕಾಯಿಸ್ತಿದ್ದಂಗೆ ನೋಡಿ ಈ ರೀತಿ ದಪ್ಪ ಆಗ್ತಾ ಹೋಗುತ್ತೆ ಗಂಜಿ ಥರ, ಕಲರ್ ಕೂಡ ಚೇಂಜ್ ಆಗುತ್ತೆ. ಇವಾಗ ನನ್ನ ಉಪ್ಪಿಟ್ಟಿನ ಪಾತ್ರೆ ಖಾಲಿಯಾಗಿದೆ. ಉಪ್ಪಿಟ್ಟು ಸಖತ್ತಾಗಿತ್ತು ಮಾತ್ರ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ನನಗೆ ಮತ್ತು ಮಕ್ಕಳಿಗೆ ತಿನ್ನೋದಕ್ಕೆ ಅಂತೇಳಿ ನಾನು ಕಲ್ಲಂಗಡಿ ಹಣ್ಣಿನ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ತಿನ್ನೋದಕ್ಕೆ ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಬಂದ್ಕೊಂಡಿದ್ವಿ. ಯಾಕೆಂದರೆ ನೀರಿನ ಅಂಶ ಜಾಸ್ತಿ ಬೇಕಾಗತ್ತೆ ಈ ಸೆಕೆಗೆ. ಅದರ ಕೆಂಪು ಭಾಗ ಎಲ್ಲ ತಿಂದಾದಮೇಲೆ ಮತ್ತು ಅಲ್ಲಿ ವೈಟ್ ಇರುತ್ತಲ್ವ, ಅದರಿಂದ ನಾವು ದೋಸೆ ಮಾಡ್ಬೋದು, ಅಕ್ಕಿ ರೊಟ್ಟಿ ಮಾಡ್ಬೋದು, ತುಂಬ ಥರ ಮಾಡ್ಬೋದು. ಅದರಿಂದ ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ರೆಸಿಪಿನ ಶೇರ್ ಮಾಡ್ತಾ ಇಲ್ಲ ಇವಾಗ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ ಹಿಟ್ಟು ಕೂಡ. ಹಾಗೆಯೇ ಒಳ್ಳೆ ಉಬ್ಬು ಉಬ್ಬಾಗಿ ರೊಟ್ಟಿ ಬರುತ್ತೆ, ಉಬ್ಬಿ ಬರುತ್ತೆ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಲ್ಲಂಗಡಿ ಹಣ್ಣಿನ ಸ್ಮೆಲ್ ಕೂಡ ಇರುತ್ತೆ, ಒಂಥರ ಪರಿಮಳ ಬರ್ತಾ ಇರುತ್ತೆ, ಸಖತ್ತಾಗಿರುತ್ತೆ. ಹಾಗೆ ಲಟ್ಸೋದಕ್ಕೂ ಆರಾಮಿರುತ್ತೆ, ಚೆನ್ನಾಗಿ ನಾದ್ಕೊಂಡ್ಬಿಡಬೇಕು ಹಿಟ್ಟನ್ನು. ಲಟ್ಸೋದಕ್ಕೂ ಕೂಡ ಕಷ್ಟ ಆಗಲ್ಲ, ತುಂಬ ಆರಾಮಾಗಿ ಲಟ್ಸ್ಬೋದು. ಹಾಗೆ ಈ ಅಕ್ಕಿ ರೊಟ್ಟಿ ಮಾಡಿ ಇಟ್ಕೊಂಡ್ರೆ, ನೀವು ಬೆಳಗ್ಗೆ ಮಾಡಿ ಇಟ್ಕೊಂಡ್ರೆ ಸಂಜೆವರೆಗೂ ತಿನ್ಬೋದು. ಅಷ್ಟು ಸಾಫ್ಟಾಗಿ ಬರುತ್ತೆ ಅದು, ಪದ್ರ ಪದರಾಗಿ ಬರುತ್ತೆ. ಯಾಕೆಂದರೆ ಚೆನ್ನಾಗಿ ಉಬ್ಬು ಬಂದಿರುತ್ತಲ್ಲ, ಅದಕ್ಕೋಸ್ಕರ. ಇವಾಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂಥೇಳಿ.
ಒಂದಕ್ಕಿ ರೊಟ್ಟಿ ಬೇಯೋದ್ರೊಳಗೆ ಇನ್ನೊಂದನ್ನು ಇಲ್ಲಿ ಲಟ್ಸ್ಕೊಂಡ್ಬಿಡ್ತೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಗಾಯತ್ರಿ ಕಿಚನಲ್ಲಿ ಆದಷ್ಟು ಬೇಗ ಒಂದೆರಡು ದಿನದಲ್ಲಿ ಶೇರ್ ಮಾಡ್ತೀನಿ ರೆಸಿಪಿನ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಲ್ಲಂಗಡಿ ಹಣ್ಣಿನ ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇನ್ನೊಂದು ಸೈಡ್ ತಿರುವಿ ಹಾಕೋಣ. ಒಳ್ಳೆ ಪರಿಮಳ ಕೂಡ ಬರ್ತಾ ಇರುತ್ತೆ ಹಣ್ಣಿಂದು. ನೋಡಿ ಹೆಂಗೆ ಉಬ್ಬ ಬತ್ತಿದ್ದೋಳಿ, ಪುರಿ ಪುರಿ ಚಲೋ ಇದ್ದ. ನಮ್ಮ ಆರುಷಿಗೆ ತುಂಬ ಇಷ್ಟ ಆಗೋಯ್ತಂತೆ ಅಕ್ಕಿ ರೊಟ್ಟಿ ಚಟ್ನಿ. ಅವಳು ಬೆಳಗ್ಗೆಯಿಂದ ಜಪ ಮಾಡ್ತಾನೆ ಇದ್ಲು, ಮಾಡಿಕೊಡು ಮಾಡಿಕೊಡು ಅಂತ. ನಾನೇ ಸ್ವಲ್ಪ ಲೇಟ್ ಮಾಡಿದೆ.
ನಾನಿಲ್ಲಿ ಸಪ್ಲೈಯಿಂಗ್ ನೆಕ್ಸ್ಟ್ ಡೇ ಕುತ್ಕೊಂಡಿದ್ದೀನಿ, ಹಾಕ್ತಾ ಹಾಕ್ತಾ ಹಾಕ್ಸ್ಕೊಂಡು ತಿನ್ನೋಣ ಅಂತ. ಬೆಣ್ಣೆ ಅಂತೂ ನಂಗೆ ಸಖತ್ ಇಷ್ಟ. ಬೆಣ್ಣೆ ರಾಶಿ ಚಲೋ ಇದೆ ಬೆಣ್ಣೆನೂ.
ಅಕ್ಕಿ ರೊಟ್ಟಿ ಹೆಂಗೈತೆ?
Super, very nice. ನೀವು ಕೂಡ ಇವಾಗ ಇಲ್ಲ, ಎಲ್ಲರಿಗೂ ಎಕ್ಸಾಮ್ ನಡೀತಿರತ್ತೆ, ನಂಗೆ ಅಷ್ಟೇ ಇವಾಗ ಹಾಲಿಡೇಸು, ಆರ್ಸಿಗೆ ಎಕ್ಸಾಮ್ ನಡೀತಿದೆ. ಬೇರೆಯವರೆಲ್ಲ ಮಾಡ್ಕೊ ತಿನ್ಬೋದು, ಫುಲ್ ಚೆನ್ನಾಗಾಗುತ್ತೆ. ಒಳ್ಳೆ ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆ ತಿನ್ಕೊಂಡು ಹೋಗ್ಬೋದು ಬ್ರೇಕ್ಫಾಸ್ಟ್ಗೆ.
ನಮ್ಮ ಮನೆಗೆ ನೋಡಿ ಮುದ್ದು ಮುದ್ದಾದಂಥ ಪುಟಾಣಿಗಳು ಬಂದಿದೆ. ಒಂಥರ ಚೆನ್ನಾಗಿರುತ್ತೆ ಮುಟ್ಟೋದಕ್ಕೆ, ತುಂಬ ಸಾಫ್ಟಾಗಿರುತ್ತೆ. ನಾಲ್ಕು ಬೇರೆ ಬೇರೆ ಕಲರು, ತುಂಬ ಚೆನ್ನಾಗಿದೆ ಮಾತ್ರ. ಇದಂತೂ ಮುಟ್ಟಕ್ಕೆ ಒಳ್ಳೆ ಮಜಾ ಇದೆ. ಇದು ಒಳ್ಳೆ ಆ್ಯಕ್ಟಿವ್. ಎಷ್ಟು ಚಲೋ ಆಗ್ತಲ್ಲ ಮುಟ್ಟಲೆ ಈ ಸಣ್ಣ ಮರಿ. ಎಷ್ಟು ದಿವಸ ಆಗಿಬಿಟ್ಟಿತ್ತು ಎಷ್ಟು ಸಣ್ಣ ಮರಿ ಸಿಗದೆ.
ಶಾಂಭವಿ ಮಕ್ಕಳು
ಇವರೆಲ್ಲ ಖುಷಿ ಮೊಮ್ಮಕ್ಕಳಂತೆ ಇವರು,
ನಿಂಗೆಲ್ಲ ಪುಟಾಣಿ ಶಾಂಭವಿ ಮಕ್ಕಳು ನಿಂಗೆಲ್ಲ ಹ್ಞೂ ಕ್ಯೂಟಿ ಪೈಸ್.
ಖುಷಿ ಮೊಮ್ಮಕ್ಕಳು. ನಾನು ಖುಷಿ ಡೈಲಿ ಮೊಮ್ಮಕ್ಕಳು ಕರ್ಕೊಬರ್ತಿದ್ದೆ ಎಲ್ಲರ ಕೈಲಿ.
ನನ್ನ ಮಕ್ಕ ಇಷ್ಟು ಬೇಗ ಪ್ರಮೋಷನ್ ಸಿಕ್ಕಿದ್ದು ಶಾಂಭವಿ. ಶಾಂಭವಿ ಮಕ್ಕಳು ಕ್ಯೂಟಿ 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 ಶಾಂಭವಿ.
ಹಿಂದಿನ ಸಲ ತರಡು ಎಳ್ದಾಗ ತಂದಿಲ್ಲ, ಈ ಸಲ ತಂದು ಎಷ್ಟು ಚಂದ ಇದೆ ಬೆಕ್ಕಿನ ಮರಿ ಮಾತ್ರ. ಅಯ್ಯೋ ಅವಶ್ಯ ಮಜ ಚಲೋ ಇದು,
ಅದೇ ಪುಟಾಣಿಗಳ cutie pies.
ಒಳ್ಳೆ ಮಜಾ.
I'm your granny, grandmother.
ಇದಂತೂ
ಅದು ಬಿಡು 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 ಬಿಡು, ಮಲ್ಕೊಂಡಿರ್ಲಿ ಸುಮ್ಮನೆ.
ಆಕೆ ಪಾಪ ಹೆದರಿಕೆ ಅದಕ್ಕೆ.
ಅದು ಮಲ್ಕೊಂಡು
ಚೋಟ್ ಗಿಟ ಕೊಲೆಲ್ಲ ಗೊತ್ತಿಲ್ಲ, ಇನ್ನು ಸಣ್ಣ ಮರಿ, ಒಂದು ತಿಂಗಳು ಹತ್ತನ ಅಷ್ಟೇ.
ಒಳ್ಳೆದು ಮೈಶಣ್ಣಿ ಡುಮ್ಮಿ ಗುಡುಗುಡು ಗುಡುಗುಡು ಗುಡು ಗುಡು.
ಏನು ಚಂದ ಇದೆ ಮಾತ್ರ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಇದಕ್ಕೆ ಸಮಾಧಾನ ಆಗುತ್ತೆ, ಇದಕ್ಕೆ ಚಿಲ್ಲಾಗಿದ್ದು.
ಅದಕ್ಕೆ ಹೆದರ್ಕೋಬತ್ತು. ಇವಕ್ಕೂ ಹೆದರಿಕೆಲ್ಲ ಇಲ್ಲಿ ಆರಾಮ್ ಬರ್ತಾಯಿದ್ವಲ್ಲ ಮನೆ ಕಣಿಕಿದೆ ಇದು.
ಇದನ್ನು ಮಿನಿ ಶಾಂಭವಿ,
ಇದು ಒಳ್ಳೆ ಆ್ಯಕ್ಟಿವ್ ಇದೆ, ಇದು ರಾಶಿ ಆ್ಯಕ್ಟಿವ್ ಇದೆ, ಹೈ ಹೈಪರ್ ಆ್ಯಕ್ಟಿವ್ ಇದೆ.
ಮಿನಿ ಶಾಂಭವಿ, ಮಿನಿ ಶಾಂಭವಿ, ನೀನು ಮಿನಿ ಶಾಂಭವಿ.
ಯಾರ ಮೈ ಮೇಲೆ ಮನಸ್ಸುವ
ಬಾಯ್
ಏನು ಬೇಕಾದ್ರೂ ಮಾಡಿ ಆಗ್ತದೆ, ಏನು ಬೇಕಾದ್ರೂ ಮಾಡಿ. ನಾ ಹೇಳ್ತೀನಿ ಅಲ್ಲೇ ಗುಂಡಮ್ಮ, ನಾನು ಗುಂಡಮ್ಮ.
ಬಾಯ್.
ಒಂದು ಮುಟ್ಟು ರಾಶಿ ಮಜಾ ಬರ್ತಾಯಿದೆ ನನಗೆ. ಕ್ಯೂಟ್ ಬೇಬಿ, ಪಾಪು ಮುಟ್ದಂಗೆ.
ಪಾಪನೇ ಇದು.
ಎಂತಕ್ಕೆ ಹೆದರ್ಕೊಂಡಿಕ್ಕಿದೆಯೇ ಗುಂಡಮ್ಮ? ಏನು ಮಾಡೋದಿಲ್ಲ ನಿಂಗೆ.
ಇದು ಯಾರು ಇಲ್ಲಿ ಇದರೊಳಗೆ ಹಾಕಲಾಗ್ತದೆ ಇದನ್ನು. ಇದು ಪಾಪ, ಇದು ಹಿಡ್ಕೊಂಡಿಕ್ಕಿಲ್ಲ
ಇದರಲ್ಲೇ ಮಲ್ಸುವ ಕಳ್ಳ
ಸಣ್ಣಕ್ಕಿದ್ದು
ಶಣ್ಣಿ ಅದು.
ಬತ್ತು ನೋಡೋದು ಬುಟ್ಟಿನ ಮೇಲೆ ಹಾರ್ತದೀಗ. ಇದು ಕಿತಾಪತಿ, ಒಂದು ಬದಿ ಕೂತ್ಕೊತಿಲ್ಲ ಇದು.
ಕಿತಾಪತಿ ರಂಗಿ.
ಇದ್ರ ಮಲಗಿಸುವ ನೋಡು, ಒಂದು ಬದಿ ಸುಮ್ಮನೆ ಮಲಗ್ತು ಪಾಪ ಅದು. ಇದು ಹಂಗಲ್ಲ, ಇದು ಇದು ಹೇಳಿದ ಮಾತು
ಇದು ನನ್ನ ಚಂಡಿ.
ಇದು ಯಾವ ಥರ ಕಿತಾಪತಿ?
ಕೇಳೋದಲ್ಲ
ನನ್ನ ಫೇವ್ರೆಟ್.
ನೋಡು. ಹಾರ್ತೆ ಅಂದರೆ ಹಾರ್ತಿದೆ ಅದು. ಇದ್ರ ತಂದೆ ಸಣ್ಣ ಸೀನೆ ಮಜಾ ಇತ್ತು ಮಾತ್ರ. ಅಪ್ಪ ಪೂಜೆ ಕೂತ ಹೆದರೋಗಿದ್ದ. ಮೂರು ಒಂದೇ ಸಲ ತಗೊಂಬಂದಿತ್ತನ.
ಹೆಂಗೆ ಒಂದು ಸುತ್ತ
ಯಾಕೆಂದ್ರೆ ದೊಡ್ಡ ಸೈಜ್ ಕಂಡಿದ್ದು ಅಪ್ಪಂಗೆ. ಆ ಬೆಕ್ಕನ್ನ ಎಂತೋ ಮಾಡಿ ಕಚ್ಕೊಂಡು ತಗೊಂಡು ಹೋಗ್ತಿದ್ದು ಹೇಳ್ತಿದ್ದ.
ಇದು ಎರಡು ತಗೊಂಡಿದ್ದು.
ಹೆಚ್ಚಾಗಿ ಆ ಬೆಕ್ಕನ್ನು ಸಾಯಿಸ್ಕೊಂಡು ತಗೊಂಡು ಹೋಗ್ತಿದ್ದು ಗ್ರೌಂಡ್ ಫ್ಲೋರಿಗೆ ಹೇಳ್ತಿದ್ದ ಅಪ್ಪ. ಹೋಗು ನೋಡಿ, ಹೋಗು ನೋಡಿ ಹೇಳಿ.
ಹೌದು, ಲಾಡ್ ಇದ್ದಂಗೆ.
ಯಜಮಾನ್ರು ಪೂಜೆ ಕೂತಾಗ ಹೆದರೋಗ್ಬಿಟ್ಟಿದ್ರು. ಇದ್ರನ್ನ ಅದ್ರ ಅಮ್ಮ ಕಚ್ಕೊಂಡು ಬರ್ತಾ ಇತ್ತು. ಬಹುಶಃ ಒಂದೇ ಸರಿ ಎರಡು ಕಚ್ಕೊಂಡು ಬಂತೇನೋ ಗೊತ್ತಿಲ್ಲ ನನಗೆ.
ಹಲೋ ಹಲೋ ಮಾಡು.
ಇನ್ನೊಂದು ಬೆಕ್ಕಿದೆಯಲ್ಲ ನಮ್ಮ ಮನೆಯಲ್ಲಿ, ಅದನ್ನು ಕಚ್ಕೊಂಡು ಬಂದಿದೆ ಅಂದ್ಕೊಂಡ್ಬಿಟ್ಟಿದ್ರು ಅವರು. ಅದಿದೇ ಕ ಅದಿದೇ ಕಲರಲ್ಲೇ ಇದ್ದು ಸೇಮು,
ಹೋಗು ಹೋಗು.
ಹ್ಞೂ
ಇದನ್ನೇ ಕಚ್ಕೊಂಡು ಬಂದಾಗ ಆಗಿರ. ಅದು ಬೇರೆ ಅವರು ಒಳಗಡೆ ಇದ್ದರು, ದೇವ್ರ ಮನೆ ಒಳಗಡೆ, ಅದು ಹೊರಗಡೆ ಕಚ್ಕೊಂಡು ಬಂದಿತ್ತು, ಗೊತ್ತಾಗಿಲ್ಲ ಅಷ್ಟು ಸರಿಯಾಗಿ. ಡೋರ್ ಇರತ್ತಲ್ಲ ಈ ಸೈಡಿಂದ,
ಇದು ಗೊತ್ತಾ ಗೋಲ್ಡನ್ ಕಲ್ಸ್ಕೊಂಡಿತ್ತಲ್ಲ.
ಅದು ಸೇಮ್ ಆ ಬೆಕ್ಕು ನನಗೆ ಇತ್ತು.
ಚಾಪಿ ಒನ್ ಅಂಡ್ ಹಾಫ್ ಇರ್ತದೆ ಅದು.
ಡ್ಯಾನ್ಸ್ ಮಾಡಬೇಕೆ.
ಬ್ರೇವರಿ.
ಮಕ್ಕಳಿಗೆ ಆಟ ಆಡೋದಕ್ಕೆ ಬೆಳ ಬೆಳಿಗ್ಗೆ ಬೆಕ್ಕಿನ ಮರಿ ಸಿಕ್ಕಿದೆ. ಇವಾಗಿನ್ನು ಬೆಳಗ್ಗೆ ಆರೂವರೆ.
ಇದು ಬಿಡಲೇ ಹೋಗ್ತಿದೆ.
ಆರುಷಿನೆಲ್ಲ ಎಬ್ಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಅರಿಶಿನ ಖುಷಿನೆಲ್ಲ ಬೆಕ್ಕಿನ ಮರಿ ತೋರಿಸ್ತೀನಿ ಬಾ ಅಂತೇಳಿ.
ಎಷ್ಟು ಕ್ಯೂಟ್ ಇತ್ತು ಇದು. ಹಣ್ಣು ಮೀಸ್ ಇಷ್ಟ ಇತ್ತು.
ಮಿನಿ ಶಾಂಭವಿ, ಮಿನಿ ಶಾಂಭವಿ.
ನೀವಕ್ಕಿಬ್ರಿಗೂ ಒಳ್ಳೆ ಎಚ್ಚರ ಗೊತ್ತು ಬೆಕ್ಕಿನ ಮರಿ ನೋಡೋದೇ, ಒಳ್ಳೆ ನಿದ್ದೆ.
ಧರಣಿ ಅಬ್ಸರ್ ಬಂದಾಗ ಮಾತ್ರ ಇಬ್ರು ಯಾರು ಬಂದ್ರು ಖುಷಿ ಖುಷಿ ಅಂದಿದ್ದು ರೀ.
ನಿದ್ದೆ ಒಂಚೂರು ಕಡ್ಡಿ ಆಗ್ತಿದೆ, ಹಿಂಗೆ ಎರಡು ಅಂಟ್ಕೊಬಿಟ್ಟಿತ್ತು.
ಮುಖ ತೊಳಿದೇನೆ ಬಂದು ಕೂತಿದ್ದಾರೆ ಬೆಕ್ಕನ್ನು ನೋಡೋದಕ್ಕೆ ಅಂತೇಳಿ.
ತೊಳಿತಾರೆ.
ಮರಿಗಳು
ನಿಂಗ್ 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 ನಿಂಗ್.
ನೋಡಿ, ಬೆಳ ಬೆಳಿಗ್ಗೆ ಹೊಸ ಅತಿಥಿಗಳು. ಅವು ಬಂದು ಎರಡು ದಿವಸ ಆಯಿತು, ನಂಗೆ ಗೊತ್ತಾಗಿಲ್ಲ ಅದು ಬಂದಿದೆ ಅಂತೇಳಿ. ಹಸ್ಬೆಂಡ್ ಹಂಗೆ ಹೇಳ್ತಾಯಿದ್ರು, ನೋಡು ಕೆಳಗಡೆ ನೋಡು ಏನೋ ತಗೊಂಡು ಬಂದಿದೆ ಅಂತೇಳಿ. ಅವರಿಗೆ ಆ ಬೆಕ್ಕು ಕಂಡ ಮೇಲೆ ಇನ್ನಿದು ಬೇರೆ ಏನೋ ಆಗಿರಬೇಕು ಅಂತ ಅನಿಸ್ತು. ಆ ಬೆಕ್ಕು ಕಾಣುವರೆಗೆ ಅದೇ ಅಂತ ಅಂದ್ಕೊಂಡಿದ್ವಿ. ಇದೇ ಬೆಕ್ಕನ ಮರಿಗಳು ನೋಡೇ ಅಲ್ದ ನೀವು ದೊಡ್ಡ ಬೆಕ್ಕನ್ನು ಕಚ್ಕೊ ಇದು ಮಾಡ್ಕೊಳೋದು.
ಹೌದು ಹೌದು, ಇದೇ ಬೇಕು ನೋಡಿ.
ಇದೊಳಗೆ ಗೊತ್ತಾಯಿಲ್ಲ ನಿಮಗೆ
ಹಾಂ,
ಇನ್ನೊಂದಿಲ್ಲ ತೋರಿಸಿ.
ಕಚ್ಕೊಂಬಂದಿತ್ತು.
ಈಗ ಗೊತ್ತಿಲ್ಲ, ಒಂದ ಒಂದು ಕಚ್ಕೊಂಡು ಹೋಗಿತ್ತಾನ.
ಇದು ಕಂಡ್ಕೊಂಡು ನೀವು ಅದು ಮಾಡ್ಕೊಂಡ್ರೆ ನಾ ಸೇಮ್ ಅದೇ ಕಲರ್ ಇರೋದಕ್ಕೆ
ಹ್ಞೂ.
ಇದು ಮತ್ತೆ ಇದನ್ನ.
ಒಂದು ಕಚ್ಕೊಂಬಂದಿತ್ತಾನೆ.